ತಂಬಾಕು ಸೇವನೆಯಿಂದಾಗಿ ಸಾಯುವುದಕ್ಕಿಂತ ಹೆಚ್ಚಿನ ಜನರು junk food ಅಥವಾ ಕೆಟ್ಟ ಆಹಾರ ಪದ್ಧತಿಯಿಂದಾಗಿ ಸಾಯುತ್ತಿದ್ದಾರೆ. ಜಗತ್ತಿನಲ್ಲಿರುವ ಎಲ್ಲರೂ ಸ್ಮೋಕ್ ಮಾಡುವುದಿಲ್ಲ, ಆದರೆ ಊಟ ಎಲ್ಲರೂ ಮಾಡುತ್ತಾರೆ. ನಾವು ತಿನ್ನುವ ಆಹಾರ ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಿರುವ ಒಂದು ಪ್ರಮುಖ ಅಂಶವಾಗಿದೆ. ಜರ್ನಲ್ ಲ್ಯಾನ್ಸೆಟ್ನಲ್ಲಿ ಪ್ರಕಟವಾಗಿರುವ ಒಂದು ವರದಿಯ ಪ್ರಕಾರ ಜಗತ್ತಿನಾದ್ಯಂತ 11 ಮಿಲಿಯನ್ಗಿಂತ ಹೆಚ್ಚಿನ ಜನರು ಕೆಟ್ಟ ಆಹಾರ ಪದ್ಧತಿಯಿಂದಾಗಿ ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅದೇ ತಂಬಾಕು ಸೇವನೆಯಿಂದಾಗಿ ಸಾಯುತ್ತಿರುವವರ ಸಂಖ್ಯೆ 8 ಮಿಲಿಯನ್ ಆಗಿದೆ. ಹಲೋ ವೀಕ್ಷಕರೇ, welcome to my channel Mind and Happiness. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ತಿನ್ನುತ್ತಿರುವ ಕಸ, ಸಾರಿ junk food ಹೇಗೆಲ್ಲ ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಿದೆ ಅಂತ ನೋಡೋಣ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಹಾರವೊಂದು ನಮ್ಮ ಜೀವನದ ಪ್ರಮುಖವಾದ ಭಾಗ. ಹಲವು ರಿಸರ್ಚ್ಗಳು ಹೇಳುವ ಪ್ರಕಾರ ಪೋಷಕಾಂಶಗಳಿಂದ ಕೂಡಿದ ಆಹಾರ ನಮ್ಮನ್ನು 10 ಹಲವು ರೋಗಗಳಿಂದ ಕಾಪಾಡುತ್ತೆ. ಆದರೆ ನಾವು ಸೇವಿಸುವ ಆಹಾರವೇ ನಮಗೆ ಶತ್ರುವಾದರೆ, ನಮ್ಮನ್ನು ಬೇರೆ ಬೇರೆ ರೋಗಗಳಿಂದ ಕಾಪಾಡಬೇಕಾಗಿದ್ದ ಆಹಾರವೇ ನಮ್ಮಲ್ಲಿ ಹಲವು ರೋಗಗಳನ್ನು ಉಂಟು ಮಾಡುತ್ತಿದ್ದರೆ? ಹೌದು, ಮೊದಲೇ ಹೇಳಿದ ಹಾಗೆ ಜಗತ್ತಿನಾದ್ಯಂತ 1.1 ಕೋಟಿಗಿಂತಲೂ ಹೆಚ್ಚು ಜನರು ಕೆಟ್ಟ ಆಹಾರ ಪದ್ಧತಿಯಿಂದಾಗಿ ಉಂಟಾಗುವಂತಹ ಕ್ಯಾನ್ಸರ್, ಟೈಪ್ 2 ಡಯಾಬಿಟಿಸ್, ಹೃದಯ ಸಂಬಂಧಿತ ಕಾಯಿಲೆಗಳಂತಹ ಮಾರಕ ರೋಗಗಳಿಂದ ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಫಾಸ್ಟ್ ಮತ್ತು ಪ್ರೋಸೆಸ್ಡ್ ಫುಡ್ ನಿಜವಾಗಿಯೂ ನಮ್ಮ ಆರೋಗ್ಯವನ್ನು ಹಾಳು ಮಾಡುತ್ತಾ? junk food ಯಾಕೆ ಇಷ್ಟೊಂದು ಹಾನಿಕಾರಕ? ಇದಕ್ಕೆ ಕಾರಣ ಇಂಥ ಆಹಾರಗಳ ರುಚಿ ಮತ್ತು ಆಕರ್ಷಣೆಯನ್ನು ಹೆಚ್ಚಿಸಲು ಬಳಸುವಂತಹ ಹಾನಿಕಾರಕ ಬ್ರೈನ್ ಸ್ಟಿಮ್ಯುಲೆಂಟ್ ಇಂಗ್ರೀಡಿಯೆಂಟ್ಸ್. ಇವುಗಳನ್ನು ಒಮ್ಮೆ ತಿಂದರೆ ಮತ್ತೆ ಮತ್ತೆ ತಿನ್ನುವ ಬಯಕೆಯಾಗತ್ತೆ. ಉಪ್ಪು, ಸಕ್ಕರೆ ಮತ್ತು ಫ್ಯಾಟ್ ಈ ಮೂರು ಪದಾರ್ಥಗಳು ನಮ್ಮ ಬ್ರೈನನ್ನು ಅತಿ ಹೆಚ್ಚು ಸ್ಟಿಮ್ಯುಲೇಟ್ ಮಾಡುತ್ತೆ. ಒಂದು ಕಡೆ cold drinks, chocolate, ice cream ಮತ್ತು ಬಿಸ್ಕೆಟ್ಗಳಲ್ಲಿ ಸಕ್ಕರೆ ಮತ್ತು ಫ್ಯಾಟನ್ನು ಅಡಿಕ್ಟಿವ್ ಆಗಿ ಯೂಸ್ ಮಾಡಿದರೆ, ಇನ್ನೊಂದು ಕಡೆ ಪಿಜ್ಜಾ, ಬರ್ಗರ್, ಫ್ರೈಡ್ ರೈಸ್ ಮತ್ತು ನೂಡಲ್ಸ್ಗಳಲ್ಲಿ ಉಪ್ಪು ಮತ್ತು ಫ್ಯಾಟನ್ನು ಅಡಿಕ್ಟಿವ್ ಆಗಿ ಯೂಸ್ ಮಾಡಲಾಗತ್ತೆ. ಇವುಗಳಷ್ಟೇ ಸಾಲದೆಂದು ಫ್ರೈಡ್ ರೈಸ್, ನೂಡಲ್ಸ್ನಲ್ಲಿ ಅಜಿನಮೋಟೊ, ಇದನ್ನು ಚೈನೀಸ್ ಉಪ್ಪು ಅಂತಲೂ ಹೇಳಲಾಗತ್ತೆ. ಇದನ್ನು ಟೇಸ್ಟ್ ಮತ್ತು ಫ್ಲೇವರ್ ಹೆಚ್ಚಿಸಲು ಬಳಸಲಾಗತ್ತೆ. ನಾವು ಮನೆಯಲ್ಲಿ ತಯಾರಿಸಿದ ಊಟ ಹೆಚ್ಚು ಕಲರ್ಫುಲ್ ಆಗಿರಲ್ಲ, ಅದೇ ಹೊರಗಡೆ ಸಿಗುವ ಊಟ ಹೆಚ್ಚು ಕಲರನ್ನು ಹೊಂದಿರುತ್ತೆ. ಕೆಲವೊಮ್ಮೆ ಊಟ ಆದ ನಂತರ ಕೈ ತೊಳೆದರೂ ಕೈಗೆ ಅಂಟಿರುವ ಕಲರ್ ಹೋಗುವುದಿಲ್ಲ. ಯಾಕೆ? ಇದಕ್ಕೆ ಕಾರಣ ಆರ್ಟಿಫಿಷಿಯಲ್ ಕಲರ್ಸ್.
ನಾವು ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಹೊಂದಿರುತ್ತೇವೆ. ನಮಗೆ ಊಟ ಸ್ವಲ್ಪ ಡಲ್ಲಾಗಿ ಕಂಡರೂ ಪರವಾಗಿಲ್ಲ, ಆರ್ಟಿಫಿಷಿಯಲ್ ಕಲರ್ಸನ್ನು ಬಳಸುವುದಿಲ್ಲ. ಆದರೆ ವ್ಯಾಪಾರಿಗಳಿಗೆ ಹಾಗಲ್ಲ. ಗ್ರಾಹಕರನ್ನು ಊಟದ ಬಣ್ಣದಿಂದ ಆಕರ್ಷಿಸುವುದೇ ಅವರ ಮೂಲ ಉದ್ದೇಶ ಆಗಿರುತ್ತೆ. ಇದರಿಂದಾಗಿ ಆರ್ಟಿಫಿಷಿಯಲ್ ಕಲರ್ಸನ್ನು ಆಹಾರದಲ್ಲಿ ಯಥೇಚ್ಛವಾಗಿ ಬಳಸುತ್ತಾರೆ. ಬಹುತೇಕ ಎಲ್ಲ ಫಾಸ್ಟ್ ಫುಡ್ಗಳು ಪ್ರೋಸೆಸ್ಡ್ ಫುಡ್ಡಿಂದ ತಯಾರಾಗುತ್ತೆ. ಅಂದರೆ ಮೈದಾ, ಬ್ರೆಡ್, ಬನ್ ಇತ್ಯಾದಿ. ಇವುಗಳನ್ನು ಪ್ರೋಸೆಸ್ ಮಾಡುವಾಗ ಇವುಗಳಲ್ಲಿನ ಫೈಬರ್ ಮತ್ತು ಪೋಷಕಾಂಶಗಳನ್ನು ತೆಗೆದುಹಾಕಲಾಗುತ್ತೆ. ನಮ್ಮ ಹೊಟ್ಟೆಯಲ್ಲಿ ಟ್ರಿಲಿಯನ್ಸ್ ಅಂದರೆ ಬಹಳ ಹೆಚ್ಚು ಸಂಖ್ಯೆಯಲ್ಲಿ ಬ್ಯಾಕ್ಟೀರಿಯಾಗಳಿವೆ. ಇವುಗಳಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಸಾಮಾನ್ಯವಾಗಿ ನಮ್ಮಲ್ಲಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಹೆಚ್ಚಿರುತ್ತೆ, ಕೆಟ್ಟ ಬ್ಯಾಕ್ಟೀರಿಯಾಗಳು ಕಡಿಮೆ. ಒಳ್ಳೆ ಬ್ಯಾಕ್ಟೀರಿಯಾಗಳು ಕೆಟ್ಟ ಬ್ಯಾಕ್ಟೀರಿಯಾಗಳನ್ನು ಕಂಟ್ರೋಲ್ ಮಾಡುತ್ತೆ. ನಾವು ಫೈಬರ್ ಇಲ್ಲದ ಜಂಕ್ ಫುಡ್ಡನ್ನು ನಿಯಮಿತವಾಗಿ ಸೇವಿಸುವುದರಿಂದ ಈ ಒಳ್ಳೆ ಹಾಗೂ ಕೆಟ್ಟ ಬ್ಯಾಕ್ಟೀರಿಯಾಗಳ ರೇಷಿಯೋ ಏರುಪೇರಾಗಿ ಕೆಟ್ಟ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗತ್ತೆ. ಇದರಿಂದಾಗಿ ಕಾನ್ಸ್ಟಿಪೇಷನ್, IBS, gas, ಬ್ಲೋಟಿಂಗ್ನಂಥ ಹೊಟ್ಟೆ ಸಂಬಂಧಿತ ಕಾಯಿಲೆಗಳು ಮಾತ್ರವಲ್ಲದೆ ನಮ್ಮ ಇಮ್ಯುನಿಟಿ ಸಹ ಕಡಿಮೆಯಾಗತ್ತೆ. ಎಲ್ಲ ರೋಗಗಳ ಮೂಲ ಹೊಟ್ಟೆಯಿಂದಲೇ ಆರಂಭವಾಗತ್ತೆ. ಈಗ ಪಾನಿಪುರಿ ಬಗ್ಗೆ ಮಾತನಾಡೋಣ. ನಾವು ರಸ್ತೆ ಬದಿಯಲ್ಲಿ ನಿಂತು ಚಪ್ಪರಿಸಿ ತಿನ್ನುವಂತಹ ಪಾನಿಪುರಿಯಲ್ಲಿ ಟಾಯ್ಲೆಟ್ ಕ್ಲೀನರ್ನಂತಹ ಕೆಮಿಕಲ್ಗಳು ಕಂಡುಬಂದಿರುವುದು ನಿಜಕ್ಕೂ ಶಾಕಿಂಗ್. ಹೌದು, ಇದು ನಿಜ. ಟೈಮ್ಸ್ ಆಫ್ ಇಂಡಿಯಾ ಮಾಡಿದ ಒಂದು ವರದಿಯ ಪ್ರಕಾರ ಮಧ್ಯಪ್ರದೇಶದ ಇಂದೋರ್ನಲ್ಲಿ FDA, Food and Drug Administration ಬೀದಿ ಬದಿಯ ಪಾನಿಪುರಿ ವ್ಯಾಪಾರಿಗಳಿಂದ ಕೆಲವು ಸ್ಯಾಂಪಲ್ಸ್ಗಳನ್ನು ಪಡೆದು ಲ್ಯಾಬ್ಗೆ ಟೆಸ್ಟ್ಗೆ ಕಳಿಸಿದಾಗ ಅದರಲ್ಲಿ ನೀರನ್ನು ಖಾರ ಮತ್ತು ಹುಳಿ ಮಾಡಲು ಪುದೀನ, ನಿಂಬೆಹಣ್ಣು, ಸ್ಪೈಸಸ್ ಮತ್ತು ರಾಕ್ ಸಾಲ್ಟ್ ಬಳಸುವ ಬದಲು ಟಾರ್ಟರಿಕ್ ಆಸಿಡ್ ಮತ್ತು ಟಾಯ್ಲೆಟ್ ಕ್ಲೀನರ್ನಂತಹ ಕೆಮಿಕಲ್ಸ್ಗಳನ್ನು ಬಳಸಲಾಗಿದೆ ಎಂದು ತಿಳಿದುಬಂತು. ಇನ್ನೂ ಕೆಲವು ಕಡೆ ಆಕ್ಸಾಲಿಕ್ ಆಸಿಡ್ ಮತ್ತು ಹೈಡ್ರೋಕ್ಲೋರಿಕ್ ಆಸಿಡನ್ನು ಬಳಸಲಾಗತ್ತೆ. ಇವುಗಳನ್ನು ಬಳಸುವುದರಿಂದ ಪಾನಿಪುರಿಯನ್ನು ತಯಾರಿಸುವ ಖರ್ಚು ಬಹಳಷ್ಟು ಕಡಿಮೆ ಆಗತ್ತೆ. ಈ ಹಾನಿಕಾರಕ ಕೆಮಿಕಲ್ಗಳು ಡೈರೆಕ್ಟಾಗಿ ನಮ್ಮ ಲಿವರ್ ಡ್ಯಾಮೇಜ್ ಮಾಡುತ್ತೆ. ಇನ್ನೊಂದು, ಫಾಸ್ಟ್ ಫುಡ್ಡನ್ನು ಟೇಸ್ಟಿ ಮತ್ತು ಅಡಿಕ್ಟಿವ್ ಆಗಿ ತಯಾರಿಸಲು ಬಳಸುವಂಥ ವಸ್ತು ಫ್ಯಾಟ್. ಫಾಸ್ಟ್ ಫುಡ್ಡನ್ನು ತಯಾರಿಸಲು ರಿಫೈನ್ಡ್ ಆಯಿಲ್, ಪಾಮ್ ಆಯಿಲ್ ಮತ್ತು ಅನಿಮಲ್ ಫ್ಯಾಟನ್ನು ಬಳಸಲಾಗತ್ತೆ. ಬಹುತೇಕ ವೈದ್ಯರು ಇದನ್ನು ಅವಾಯ್ಡ್ ಮಾಡಲು ಹೇಳುತ್ತಾರೆ. ಒಮ್ಮೆ ಡೀಪ್ ಫ್ರೈ ಮಾಡಲು ಬಳಸಿದ ಎಣ್ಣೆಯನ್ನು ಹೆಚ್ಚು ಎಂದರೆ ಒಂದೆರಡು ಬಾರಿ ಮತ್ತೆ ಯೂಸ್ ಮಾಡಬಹುದು. ಎಣ್ಣೆಯನ್ನು ಪದೇ ಪದೇ ಹೆಚ್ಚು ಬಿಸಿ ಮಾಡುವುದರಿಂದ ಅದರಲ್ಲಿರುವ ಒಳ್ಳೆ ಕೊಲೆಸ್ಟ್ರಾಲ್ ಕಡಿಮೆಯಾಗಿ ಬ್ಯಾಡ್ ಕೊಲೆಸ್ಟ್ರಾಲ್ ಅಂದರೆ ಟ್ರಾನ್ಸ್ ಫ್ಯಾಟ್ ಹೆಚ್ಚಾಗತ್ತೆ. ಇಂಥ ಎಣ್ಣೆಯಲ್ಲಿ ತಯಾರಿಸಿದ ಆಹಾರವನ್ನು ಸೇವಿಸುವುದರಿಂದ ನಮ್ಮಲ್ಲಿ LDL bad cholesterol ಪ್ರಮಾಣ ಹೆಚ್ಚಾಗತ್ತೆ. ಇದರಿಂದಾಗಿ ಹಾರ್ಟ್ ಅಟ್ಯಾಕ್ ರಿಸ್ಕ್ ಹೆಚ್ಚಾಗತ್ತೆ. ಹೆಚ್ಚಿನ ಫಾಸ್ಟ್ ಫುಡ್ಡನ್ನು ಲೋ ಕ್ವಾಲಿಟಿ ಎಣ್ಣೆಯನ್ನು ಪದೇ ಪದೇ ಬಿಸಿ ಮಾಡಿ ತಯಾರಿಸಲಾಗತ್ತೆ.
ಹೀಗೆ ಕರಿದು ಕರಿದು ಕಪ್ಪಾಗಿರುವ ವಿಷಕಾರಿ ಎಣ್ಣೆಯಲ್ಲಿ ತಯಾರಿಸಿದ ಆಹಾರ ನಿಮಗೆಷ್ಟು ಆರೋಗ್ಯಕರವಾಗಿರಬಹುದು? ತಿನ್ನುವ ಮೊದಲು ಒಮ್ಮೆ ಯೋಚಿಸಿ. ಜಂಕ್ ಮತ್ತು ಪ್ರೋಸೆಸ್ಡ್ ಫುಡ್ಡಲ್ಲಿ ಉಪ್ಪನ್ನು ಅತಿ ಹೆಚ್ಚು ಬಳಸಲಾಗತ್ತೆ. ಉಪ್ಪಿನಲ್ಲಿರುವ ಸೋಡಿಯಂ ನಮ್ಮಲ್ಲಿ ಬ್ಲಡ್ ಪ್ರೆಷರನ್ನು ಹೆಚ್ಚಿಸಿ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್, ಕಿಡ್ನಿ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳ ರಿಸ್ಕನ್ನು ಹೆಚ್ಚಿಸುತ್ತೆ. ಅತಿಯಾದ junk food ಸೇವನೆಯಿಂದಾಗಿ ಮೆಮೊರಿ ಪವರ್ ಮತ್ತು ಕಾಗ್ನಿಟಿವ್ ಸ್ಕಿಲ್ ಸಹ ಎಫೆಕ್ಟ್ ಆಗುತ್ತೆ. ಹಲವು ರಿಸರ್ಚ್ಗಳಲ್ಲಿ ಹೆಚ್ಚು junk food ತಿನ್ನುವವರಲ್ಲಿ ಮೆಮೊರಿ ಪವರ್ ಮತ್ತು ಕಲಿಕಾ ಸಾಮರ್ಥ್ಯ healthy food ತಿನ್ನುವವರಿಗಿಂತ ಕಡಿಮೆ ಇರುತ್ತೆ ಎಂದು ಸಾಬೀತಾಗಿದೆ. ಮೊದಲೇ ಹೇಳಿದ ಹಾಗೆ ಜಂಕ್ ಫುಡ್ನಲ್ಲಿ ಫೈಬರ್ ಅಂಶ ಇಲ್ಲದ ಕಾರಣ ಇದನ್ನು ತಿನ್ನುವುದರಿಂದ ನಮ್ಮಲ್ಲಿ ಬ್ಲಡ್ ಶುಗರ್ ಲೆವೆಲ್ ಬಹಳ ಬೇಗ ಸ್ಪೈಕ್ ಆಗತ್ತೆ. ಇದರಿಂದಾಗಿ ನಮ್ಮಲ್ಲಿ ಇನ್ಸುಲಿನ್ ಪ್ರಮಾಣವು ಸ್ಪೈಕ್ ಆಗತ್ತೆ. ಇದರಿಂದಾಗಿ ನಮಗೆ ಆಯಾಸ ಹೆಚ್ಚಾಗತ್ತೆ ಮತ್ತು ಪದೇ ಪದೇ ಹಸಿವಾಗತ್ತೆ. ಅಧಿಕ ತೂಕ, ಸ್ಥೂಲಕಾಯ, ಲೋ ಇಮ್ಯುನಿಟಿ, ಕಾನ್ಸ್ಟಿಪೇಷನ್, ಗ್ಯಾಸ್, ಹೊಟ್ಟೆಯುಬ್ಬರ, ಕೆಟ್ಟ ಕೊಲೆಸ್ಟ್ರಾಲ್ ಹೆಚ್ಚಾಗುವಿಕೆ, ಹೃದಯ ಸಂಬಂಧಿ ಕಾಯಿಲೆಗಳು, ಅಧಿಕ ರಕ್ತದೊತ್ತಡ, ಡಯಾಬಿಟಿಸ್, ಲೋ ಮೆಮೊರಿ ಪವರ್, ಹೀಗೆ ಪಟ್ಟಿ ಮಾಡುತ್ತಾ ಹೋದರೆ ಫಾಸ್ಟ್ ಫುಡ್ನಿಂದಾಗುವ health ಪ್ರಾಬ್ಲಮ್ಸ್ಗಳು ಒಂದೆರಡಲ್ಲ. ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕಾದರೆ ನೀವು ಇಂತಹ ಆಹಾರವನ್ನು ಅವಾಯ್ಡ್ ಮಾಡಲೇಬೇಕು. ನಿಮಗೆ ಸುಲಭವಾಗಿ ಸಿಗತ್ತೆ, ಖರ್ಚು ಕಡಿಮೆ ಆಗತ್ತೆ ಅಂತ ನೀವು ಇಂತಹ ಆಹಾರವನ್ನು ಸೇವಿಸುತ್ತಿದ್ದರೆ ನೀವು ನಿಮ್ಮ ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಳ್ಳಬೇಕು. ಯಾವಾಗಲೂ ಒಮ್ಮೆ ತಿಂಗಳಿಗೆ ಒಂದೆರಡು ಬಾರಿ ಖುಷಿಗೆ ತಿನ್ನುತ್ತೀರಿ ಎಂದಾದರೆ ತಿನ್ನಬಹುದು. ಕಂಪ್ಲೀಟಾಗಿ ಇದನ್ನು ಸ್ಟಾಪ್ ಮಾಡಲು ಸಾಧ್ಯವಿಲ್ಲದಿದ್ದರೆ ಅಟ್ಲೀಸ್ಟ್ 80-20 ರೂಲನ್ನು ಫಾಲೋ ಮಾಡಿ. ಅಂದರೆ 80% healthy food, 20% ಮಾತ್ರ junk food. ನಿಮಗೆ ಯಾವಾಗೆಲ್ಲ junk food ತಿನ್ನಲು ಮನಸ್ಸಾಗತ್ತೋ ಅದರ ಬದಲಿಗೆ healthy food ತಿನ್ನಲು ಟ್ರೈ ಮಾಡಿ. ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಹಾಳು ಮಾಡುವ ಇಂತಹ ಆಹಾರ ಪದಾರ್ಥಗಳಿಂದ ನಿಮ್ಮ ಮಕ್ಕಳನ್ನು ದೂರವಿಡಿ. ನಮ್ಮ ಮಕ್ಕಳು ಜಂಕ್ ಫುಡ್ಡನ್ನು ಮಾತ್ರ ಸೇವಿಸುತ್ತಾರೆ ಅಂತ ಮಕ್ಕಳನ್ನು ದೂರುವ ಬದಲು ಮಕ್ಕಳ ಮುಂದೆ ನೀವು ಆರೋಗ್ಯಕರ ಆಹಾರ ಸೇವಿಸಿ ನಿಮ್ಮ ಮಕ್ಕಳಿಗೆ ನೀವೇ ಮಾದರಿಯಾಗಿ. ಸಣ್ಣ ವಯಸ್ಸಿನಲ್ಲೇ ಮಕ್ಕಳಿಗೆ junk food ಮತ್ತು healthy ಫುಡ್ಗಳ ಬಗ್ಗೆ ತಿಳಿಸಿಕೊಡಿ. ಇಮ್ಯುನಿಟಿ ಇಲ್ಲ, ಇಮ್ಯುನಿಟಿ ಕಡಿಮೆಯಾಗಿದೆ ಎಂದು ಇಮ್ಯುನಿಟಿ ಬೂಸ್ಟರ್, ಕಷಾಯ ಅದು ಇದು ಸೇವಿಸುವ ಬದಲು ಮೊದಲು ನಿಮ್ಮ ಆಹಾರ ಪದ್ಧತಿಯನ್ನು ಸರಿ ಮಾಡಿ. ಇಮ್ಯುನಿಟಿ ತನ್ನಿಂತಾನೇ ಬರುತ್ತೆ. ಸೊ ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನೀವು ಇದುವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.